ಮುಕ್ಕಾಲು ತಿಂಗಳಿದ್ದೆ ಮಗು ತಾಯಿ ಇಬ್ಬರು ಹಾಸ್ಪಿಟ್ಲಾಗಿದ್ದರು.
ಹ್ಞೂ ಓಯ್ ಹ್ಞೂ
ಆ ಅಮ್ಮನ ನಾನು ದೇವಸ್ಥಾನದಾಗೆ ದೇವಸ್ಥಾನದಾಗೆ ಹರಕೆ ಕಟ್ಕೊಂಡೆ, ಅಮ್ಮ ನಿನ್ನ ಸ್ಥಾನಕ್ಕೆ ಬಂದು ನಾನು ಕಸ ಹೊಡಿತೀನಮ್ಮ ಅಂತ.
ಹ್ಞೂ
ಒಂದಿನ ಬಂದು ಇಲ್ಲಿ ಬಂದು ಪ್ರಸಾದ ತೀರ್ಥ ತಗೊಂಡೋದೆ, ತಾಯ್ತ ತಗೊಂಡೋಗಿ ಕಟ್ಟಿದೆ.
ಹ್ಞೂ
ಒಂದು ವಾರ ಹದಿನೈದು ದಿನಕ್ಕೆಲ್ಲ ಹಾಸ್ಪಿಟ್ಲಿಂದ ಮನೆಗೆ ಬಂದೆ.
ಹ್ಞೂ
ಆವಾಗ ನಾವು ಎಲ್ಲ ಪೂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆನೇ ಬಂದು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀವಿ.
ಯಾವ ಊರು ತಮ್ಮ ನಿಮ್ಮದು?
ನಮ್ಮದು ಹೊಸಕೋಟೆ ಹತ್ರ ಸೂಲಿಬೆಲೆ.
ಪುಣ್ಯಾತ್ಮ ಇಟ್ಕೋ. ಬಡವರು ನೀವು?
ಹೌದು, ಖಾರ ಅರ್ಥ.
ಕಾರಾಗ ಬಂದಿರಾ? ಕಾರ್ ತಗೊಂಬಂದಿರಾ? ಒಂಚೂರು ಅಕ್ಕಿ ತಗೊಂಡು ಯಾರಾದರೂ.
ಅಕ್ಕಿ ಮೂಟೆ ತಂದು ಬೇಡ, ನಮ್ಗೆ ಬೇಡ.
ಕೊಟ್ಟಿದ್ದಾರೆ.
ನಾನೇ ಒಂಚೂರು ಕೊಡ್ತೀನಿ,
ಬೇ ತಂದು ನಾವೇ ತಂದು ಕೊಟ್ಟಿದ್ದೀವಿ.
ಹಾಂ ಕೊಡಿ, ಬೇಡ.
ನಾವು ಒಂಚೂರು ಕೊಡ್ತೀವಿ
ಆಯ್ತು ಕೊಡಿ ಕೊಡಿ, ಹಾಂ ಕೊಡಿ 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 ಆಯಿತು.
ಬೇಡ ಬೇಡ ಅಣ್ಣ.
ಪ್ಲೀಸ್.
ಹಾಂ
ಈಗ ಪಾಪು ಹುಷಾರಾಗಿದೆ ಅಣ್ಣ.
ಇಟ್ಕೊ.
ಹಾಂ, ಪಾಪ ಹುಷಾರು.
ಹಾಂ ಪಾಪ ಹುಷಾರು, ಪಾಪ ಪಾಪ ಹುಷಾರಾಗಿದೆ.
ಈ ಸಮಯ ಇನ್ನೊಂದು ಏನಾಗಿದೆ, ಪೈಪ್ ಹಾಕ್ಬೇಕು ಅಂತ ಡಯಾಲಿಸಿಸ್ಗೆ ಪೈಪ್ ಹಾಕ್ಬೇಕು ಅಂತ ಹೇಳಿದ್ದಾರೆ. ಫೇಲ್ಯೂರ್ ಅಂತ ಡಯಾಲಿಸಿಸ್ ಮಾಡಿಸ್ಬೇಕು ಅದಕ್ಕೆ.
ದಿನ ಒಂದರಿ ತೀರ್ಥ ಕುಡೀರಿ, ಮೊಸರನ್ನ ಮಾಡಿ ಊಟ ಮಾಡಿಸಿ.
ಹಾಂ ಆಯ್ತು
ಆಮೇಲೆ ಎಳ್ಳು ಆಮೇಲೆ
ಇಲ್ಲ ತಗೋ,
ಎತ್ಕಡನ್ನ
ಅದ
ಆಯ್ತು.
ಎತ್ಕೊಳಣ.
ಇಸ್ಕೊಳ್ಳಿ.
ದಿನ ಒಂದೊಂದು ತೀರ್ಥ ಕುಡೀರಿ, ವಾ ಹಾಲು ಊಟ ಮಾಡಿ, ಸರ್ವಾರೋಗ್ಯ ಸಿದ್ಧಿರೋ ಸಾ ಮಾಡ್ಕಂದ ಅಲ್ಲಿ ನೋಡೋಣ. ಯಾವ ಕಾಯಿಲೆ ಇಲ್ದಂಗೆ ಇಲ್ಲಿ ಮಗಳೇ ಯಾವ ಮಾಡ್ಕಂದ
ಚೈತ್ರ
ಆ ಮಾಡ್ಕಪ್ಪ. ನಿಮ್ಮ ತಾಯಿ ಇದ್ದಾರಾ?
ಮುಂದೆ ಬನ್ನಿ.
ನಮ್ಮ ನಮ್ಮ ತಾಯಿ ಇದ್ದಾರೆ
ಎಲ್ಲಿದ್ದಾರೆ?
ಅವರು ಹೊಸ ಊರಲ್ಲಿದ್ದಾರೆ.
ಮನೇಲೇ, ನಮ್ಮ ಅತ್ತೆ ಇದ್ದಾರೆ.
ಇವರು ಬೆಂಗಳೂರಲ್ಲಿ ಅಂಗಡಿ ಮಾಡಿದ್ದಾರೆ.
ನೀವೇನು ಕೂಲಿ ಮಾಡ್ತೀರಾ?
ನಾವು ಅಂಗಡಿ ಇದೆ, ಚಿಕನ್ ಮಟನ್ ಅಂಗಡಿ ಇದೆ.
ಮಟನ್ ಅಂಗಡಿ.
ಹೌದ್ರಾ?
ಹಾಂ ಹಾಕ್ಕೊಂಡು ಆಯಿತು.
ಅದಕ್ಕೊಂದು ಫೋಟೋ ಹಾಕೊಳ್ಳಿ, ವ್ಯಾಪಾರ ಚೆನ್ನಾಗಿ ಹಂಗಾಯ್ತಾ? ಇನ್ನೊಂದು ಸ್ಯಾರಿ ಅಕ್ಕಿ ತಂದು ಕೊಡಿ, ಇನ್ನೊಂದು ಸ್ಯಾರಿ ಕೊಡಿ. ಆಗ ಬನ್ನಿ ಮಗಳಲ್ಲಿ
ಇದು ಅಮ್ಮ,
ಚೈತ್ರ
ಯಾರಿಗೆ ಬನ್ನಿ, ಈ ಕಡೆ ಬನ್ನಿ, ಆಮೇಲೆ ಬನ್ನಿ ನೀವು.
ಈ
ಬಾ ಬಾ ಅವರು
ಅಯ್ಯೋ ಬಾರಮ್ಮ, ಕರೀತಾರೆ,
ತಂಗಿ ತಂಗಿ ದೇವರು ನಿಂಗೆ ಹೆಚ್ಚಿನ ಆಹಾರ ಕೊಡಲಿ, ಯಾವುದೇ ಕಾಯಿಲೆ ನಿಮ್ಗೆ ಬರ್ದಂಗೆ ಇರಲಿ.
ಬಾಮ್ಮ ಇಲ್ಲಿ ಮುಂದಕ್ಕೆ ಬಾ.
ಬರ ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹಾಲು ನಮ್ಮ ಪೂಜೆ ಮಾಡಿ, ನೀನು ಅಷ್ಟು ತಂಗಿ ಮಾಡು.
ಸಮಯ
ಭಕ್ತಿ ಎಂಬುದು ನಮ್ಮಲ್ಲಿ ಹೆಂಗಿದೆ ಗೊತ್ತಾ? ನನ್ನ ತಂಗಿ
ಬರಂತ ಬಾ
ನನ್ನ ತಂಗಿನೂ ಇದ್ದಾಳಪ್ಪ,
ಹಾಂ
ಆ ಸೈಡು
ಹ್ಞೂ
ಬಾ ಅಮ್ಮ.
ಎತ್ಕೊಂಬ ಇಲ್ಲಿ
ಅಣ್ಣ ಇದ್ದಾರ ಅಂಗಡಿಯಲ್ಲಿ.
ಸ್ವಲ್ಪ ಅವ್ರಿಗೆ ದಾರಿ ಬಿಡಿ ಅಮ್ಮ, ಕರೀತಾ ಇದ್ದಾರಮ್ಮ, ಕರೆದಾಗ ಬರ್ಬೇಕಲ್ಲ.
ಸಮಯ ಇವಾಗ ಪೈಪ್ ಹಾಕೋದೇನು
ಆಗ್ಲೂ ನಿಂತು ನಿಂತು ಸಾಕಾಗಿ ತಲೆ ಸುತ್ತು ಬಂದು ಅಲ್ಲಿ ಕುಲ್ಕೊಂಡ್ಲು.
ಅಮ್ಮ, ಇವ್ರ ಕತ್ತೀರ್ತಾಗಿ ಆಶೀರ್ವಾದ ಮಾಡ್ಬಿಡಿ. ಈ ಕಡೆ ಕರ್ಕೊಂಬರ್ತೀರಮ್ಮ ನಾವ.
ಎರಡಂದ್ರೆ ಹಾಕಂತ ಸಾಕಾಯ್ತು, ಒಂದು ಎರಡು ಎರಡು ಹಾಕಂತೀಯ,
ನಮ್ದು ಆಯ್ತು, ಇವಾಗ ನಿಮಿಷ ಆಯ್ತು ಬಂದ್ಬಿಡ್ತಾ
ಅಮ್ಮ
ಎರಡು ಹಾಕಿ
ಅಮ್ಮ ಇವ್ರನ್ನ ತೀರ್ಥಾಗಿ ಈ ಕಡೆ ಕರ್ಕೊಂಬರ್ತೀನಿ, ಆ ಕಡೆ ಬಾಮ್ಮ.
ಈ ಕಡೆ ಯಾರು ಇಟ್ಕೊಳ್ಳಿ, ಕೈ ನನ್ನ ಕೈ ಆಗಲ್ಲ ಹೌದಾ?
ಹಾಂ ಅಣ್ಣ
ಈ ಅಕ್ಕಿನ ಮನೇಲಿ ಒಳ್ಳೇದಕ್ಕೆ ಉಪಯೋಗಿಸಿ, ಊಟಕ್ಕೆ ಉಪಯೋಗಿಸಿ. ಈ ತಿಂತ ತಿಂತ ನಿಮ್ಮ ಹೆಂಡತಿಗೆ ಆರೋಗ್ಯ ಬರ್ತದೆ.
ಆಯ್ತು.
ಹೋಗಿ ಸರ್ವ ಆರೋಗ್ಯ ಸಿದ್ಧಿರುತ್ತೆ. ನೀನು ಯಾರು?
ಒಂದು ಪೈಪ್ ಪೈಪ್ ಹಾಕೋದೇನು ಬಿಡ್ರಿ.
ಬರ್ರಿ,
ಏ ಏನು
ಹೇಳಿ ಅಣ್ಣ.
ನಿಮ್ಮ ಕಡೆ ಯಾರಿದ್ರೆ ಕೊಟ್ಬಿಡು.
ಏನಾಯ್ತು?
ಅಣ್ಣ. ಆ.